ಆತ್ಮೀಯ ವೀಕ್ಷಕರೇ, hosadigantha digital ಚಾನೆಲ್ನ ನಮ್ ಸಂಪ್ರದಾಯ ನಮ್ ಸೈನ್ಸ್ ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಆದರದ ಸ್ವಾಗತ. ನೋಡ್ತಾ ನೋಡ್ತಾ ಆಷಾಢ ಮಾಸ ಕಳೆದು ಶ್ರಾವಣ ಬಂದು ಶ್ರಾವಣ ಮಾಸ ಕೂಡ ಕಳೆದೋಯ್ತು. ನಾವು ಬಹಳಷ್ಟು ವಿಷಯಗಳನ್ನ ಈ ಮಾಸದಲ್ಲಿ ನಡೆಯುವಂತಹ ವಿಶೇಷ ಹಬ್ಬಗಳ ಕುರಿತಾಗಿ ಬಹಳಷ್ಟು ಮಾಹಿತಿಯನ್ನ ಹಂಚಿಕೊಂಡ್ವಿ. ಭಾದ್ರಪದ ಮಾಸ ಇನ್ನೇನು ಬರಲಿದೆ, ಬರ್ತಾ ಇದೆ. ಭಾದ್ರಪದ ಮಾಸ ಅಂದ ಕೂಡಲೇ ನಮ್ಮ ಕಣ್ಣ ಮುಂದೆ ನಿಲ್ಲೋದು ಗೌರಿ ಹಾಗೂ ಗಣೇಶ. ದೇಶದಾದ್ಯಂತ ಅಷ್ಟೇ ಯಾಕೆ, ವಿಶ್ವದಾದ್ಯಂತ ಗೌರಿ ಗಣೇಶರನ್ನ ಕೂಡಿಸಿ ಹಬ್ಬ ಮಾಡುವಂತಹ ಪದ್ಧತಿ ನಮ್ಮಲ್ಲಿದೆ. ಗೌರಿ ಪಾರ್ವತಿ ದೇವಿಯ ಇನ್ನೊಂದು ಅವತಾರ. ಇವಳನ್ನ ಕರೆದು ಪೂಜೆ ಮಾಡುವುದೇ ಗೌರಿ ಹಬ್ಬ. ಹಿಂದೂಗಳು ಆಚರಿಸುವಂತಹ Ganesha chaturthi ಯ ಮುನ್ನಾ ದಿನ ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೊದಲ ತದಿಗೆ ಎಂದು ಈ ಗೌರಿ ಹಬ್ಬವನ್ನ ಅತ್ಯಂತ ಭಕ್ತಿಪೂರ್ವಕವಾಗಿ ನಮ್ಮ ಹೆಂಗೆಳೆಯರು ಆಚರಿಸ್ತಾರೆ. ಈ ಗೌರಿ ಹಬ್ಬಕ್ಕೆ Swarna Gowri Vratha ಅಂತ ಕೂಡ ಹೆಸರಿದೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಹಾಗೂ ತಮಿಳುನಾಡಿನಲ್ಲಿ ಈ Swarna Gowri Vrataವನ್ನ ಆಚರಿಸುವಂತ ಪದ್ಧತಿ ಇದೆ. ಇನ್ನು ಇದನ್ನ ನಮ್ಮ ಉತ್ತರ ಭಾರತದ ಉತ್ತರ ಪ್ರದೇಶ, ಬಿಹಾರ, ಛತ್ತೀಸ್ಗಢ, ಜಾರ್ಖಂಡ್, ಮಧ್ಯಪ್ರದೇಶ, ಮಹಾರಾಷ್ಟ್ರ ಇಂಥ ಕಡೆ ಹರ್ತಾಲಿಕಾ ಗೌರಿ ಅಂತ ಹೇಳಿ ಪುಟ್ಟ ಗೌರಿಯನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡುವಂತಹ ಪದ್ಧತಿ ಕೂಡ ಇದೆ. ಭಾದ್ರಪದ ಮಾಸ ಅಂದರೆ ಮಳೆ ಅಷ್ಟು ರಭಸವಾಗಿಲ್ಲದಿದ್ರೂ ಮಳೆ ಇನ್ನೂ ಬರ್ತಾ ಇರುತ್ತೆ. ನೆಲ ಮಿದುವಾಗಿ ಹಸಿರಾಗಿ ಹಸಿರುಟ್ಟು ಭತ್ತದ ತೆನೆಗಳನ್ನ, ಧಾನ್ಯದ ತೆನೆಗಳನ್ನ ಮೈತುಂಬಿ ನಲಿತಾ ಇರುತ್ತೆ. ಅಂದ್ರೆ ಆಹಾರ ಪದಾರ್ಥಗಳನ್ನ ನಮಗಾಗಿ ಧರೆ ತಂದ್ಕೊಡ್ತಾಳೆ. ಹಾಗಾಗಿ ಗೌರಿ ಹಬ್ಬವನ್ನ, ಗೌರಿ ಇಲ್ಲಿ ನಾವು ಪ್ರಕೃತಿ ಮಾತೆಯ ಸಂಕೇತವಾಗಿ ಗೌರಿಯನ್ನ ನಾವು ಪೂಜೆ ಮಾಡ್ತೇವೆ. ನಮಗೆ ಆಹಾರವನ್ನ ನೀಡುವ ಮಾತೆ ಅಂತ ಹೇಳಿ ಬಹಳಷ್ಟು ಜನ ಗೌರಿಯನ್ನ ಸಂತಾನದಾತೆಯಾಗಿ, ಪ್ರಕೃತಿ ಮಾತೆಯಾಗಿ ಪೂಜೆ ಮಾಡ್ತಾರೆ. ಹಾಗಾಗಿ ಗೌರಿ ಹಬ್ಬಕ್ಕೆ ವಿಶೇಷವಾಗಿ ಹಸಿರು ಸೀರೆಗಳನ್ನ, ಹಸಿರು ಬಳೆಗಳನ್ನ, ಹಸಿರು ಎಲೆಗಳನ್ನ ತಂದಿಟ್ಟು ಪೂಜೆ ಮಾಡುವಂತಹ ಪದ್ಧತಿ ಕೂಡ ನಮ್ಮಲ್ಲಿದೆ. ಹಾಗಾಗಿನೇ ಈ ಪಾರ್ವತಿ ಪರಮೇಶ್ವರನ್ನ ನಮ್ಮ ತಂದೆ ತಾಯಿಗಳ ಸ್ಥಾನದಲ್ಲಿಟ್ಟು, ಗೌರಿ ಮಾತೆಯನ್ನ ನಮ್ಮ ತಾಯಿಯ ಸ್ಥಾನದಲ್ಲಿಟ್ಟು ನಾವು ಪೂಜೆಯನ್ನ ಮಾಡ್ತೇವೆ. ಶ್ರೀ ಮಧ್ವಾಚಾರ್ಯರು ತಮ್ಮ ಅನುವ್ಯಾಖ್ಯಾನ ಗ್ರಂಥದಲ್ಲಿ ಪಾರ್ವತಿ ಪರಮೇಶ್ವರನ್ನ ಈ ರೀತಿ ಉಲ್ಲೇಖಿಸಿದ್ದಾರೆ. ಉಮಾ ವೈವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ ತದೇನ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯಾತ್ ವಿಹೀಯತೆ. ವಾಕ್ ಎಂಬ ಉಮೆ ಮತ್ತು ಮನಸ್ ಎಂಬ ರುದ್ರ ಇವರೀರ್ವರು ಜೊತೆಯಾಗಿರುವುದನ್ನು ಚಿಂತನೆ ಮಾಡುವುದರಿಂದ ದಾಂಪತ್ಯದಿಂದ ಎಂದೂ ವಿಯೋಗವಾಗುವುದಿಲ್ಲ ಎಂದು ಹೇಳಿ ಮಧ್ವಾಚಾರ್ಯರು ಹೇಳಿದ್ದಾರೆ. ಸ್ವರ್ಣಗೌರಿ ಅಂತಂದ್ರೆ ಪಾರ್ವತಿ ದೇವಿ. ಈ ಸ್ವರ್ಣಗೌರಿ ವ್ರತವನ್ನ ಭಾದ್ರಪದ ಶುಕ್ಲ ಮಾಸದ ತೃತೀಯ ದಿನದಂದೇ ಯಾಕೆ ಆಚರಿಸಬೇಕು ಅನ್ನೋದಕ್ಕೆ ಬಹಳಷ್ಟು ಕಥೆಗಳು ಸಿಗತ್ತೆ. ಘನಘೋರ ತಪಸ್ಸನ್ನ ಆಚರಿಸಿ ಶಿವನನ್ನು ವರಿಸಿದ ಪಾರ್ವತಿ ಪತಿಯೊಂದಿಗೆ ಕೈಲಾಸದಲ್ಲಿ ನೆಲೆಸ್ತಾಳೆ. ಒಮ್ಮೆ ಆಕೆಗೆ ತನ್ನ ತವರು ಮನೆಗೆ ಹೋಗಿ ಬರುವಂತಹ ಬಯಕೆಯಾಗತ್ತೆ. ಹಿಮವಂತನ ಮಗಳಾಗಿ ಜನಿಸಿ ಹಿಮಾಲಯವನ್ನೇ ತನ್ನ ತವರಾಗಿ ಪಡೆದವಳು ಪಾರ್ವತಿ. ಮಹಾಶಿವನ ಅನುಮತಿ ಪಡೆದು ಭೂಲೋಕಕ್ಕೆ ಬಂದ ದಿನವೇ ಭಾದ್ರಪದ ಶುಕ್ಲ ತೃತೀಯ. ಹೀಗೆ ತವರಿಗೆ ಬರುವಂತಹ ಆ ಮಹಾಮಾತೆ ಗೌರಿಯನ್ನ ಪೂಜಿಸೋದಕ್ಕೆ ಈ ದಿನಕ್ಕಿಂತ ಬೇರೆ ದಿನ ಬೇಕಾ? ಹಾಗಾಗಿ ಭಾದ್ರಪದ ಶುಕ್ಲ ಮಾಸದ ತೃತೀಯದ ದಿನದಂದು ಗೌರಿ ಹಬ್ಬವನ್ನ ಆಚರಿಸಲಾಗುತ್ತೆ. ಪಾರ್ವತಿಗೆ ಈ ಸ್ವರ್ಣ ಗೌರಿ ಅಂತ ಯಾಕೆ ಹೆಸರು ಬಂತು ಅನ್ನೋದಕ್ಕೆ ಮತ್ಸ್ಯ ಪುರಾಣದಲ್ಲಿ ಒಂದು ಕಥೆ ಇದೆ. ಪಾರ್ವತಿ ಮೂಲತಃ ಕಪ್ಪು ವರ್ಣದವಳು. ಒಮ್ಮೆ ಪರಮೇಶ್ವರ ಪಾರ್ವತಿಯನ್ನ ಕಾಳಿ ಅಂತ ಸಂಬೋಧಿಸಿದನಂತೆ. ಕಾಳಿ ಎಂಬ ಪದ ಕತ್ತಲು ಮತ್ತು ಕಪ್ಪು ಬಣ್ಣವನ್ನ ಹೇಳುತ್ತೆ. ಕಾಳಿ ಅಂತ ಕರೆಯಲ್ಪಟ್ಟಿದ್ದನ್ನ ಅವಮಾನ ಅವಹೇಳನ ಅಂತ ಭಾವಿಸಿದ ಪಾರ್ವತಿ ಬ್ರಹ್ಮದೇವರನ್ನ ಒಲಿಸೋದಕ್ಕೆ ತಪಸ್ಸು ಮಾಡಿದಳು. ಬ್ರಹ್ಮದೇವರು ಪ್ರತ್ಯಕ್ಷನಾದ ಕೂಡಲೇ ತನ್ನ ಬಣ್ಣವನ್ನ ಬದಲಿಸಬೇಕು ಅಂತ ಕೋರಿದಳಂತೆ. ಅವಳ ತಪಸ್ಸಿಗೆ ಮೆಚ್ಚಿದ ಚತುರ್ಮುಖ ಬ್ರಹ್ಮ ಹಾಗೆಯೇ ಅವಳ ವರ್ಣವನ್ನು ಕೂಡ ಬದಲಿಸಿ ಆ ಬದಲಾದ ಬಣ್ಣದಿಂದ ಬಂದ ಹೆಸರು ಗೌರಿ ಅಥವಾ ಬಿಳಿ ಬಣ್ಣ ಅಥವಾ ಸುಂದರವಾದ ವರ್ಣ ಅನ್ನೋ ಅನ್ವರ್ಥ ಕೂಡ ಇದರಲ್ಲಿದೆ. ಹೀಗಾಗಿ ಕಪ್ಪು ಬಣ್ಣದ ಪಾರ್ವತಿ ದೇವಿ ಬಿಳಿ ಬಣ್ಣದ ಅಂದ್ರೆ ಸ್ವರ್ಣ ಬಣ್ಣದ ಗೌರಿಯಾಗಿ ಸ್ವರ್ಣ ಗೌರಿಯಾದ್ಲು ಅನ್ನೋ ಒಂದು ಉಲ್ಲೇಖ ನಮಗೆ ಸಿಗತ್ತೆ. ಇನ್ನು ಈ ಸ್ವರ್ಣ ಗೌರಿ ವ್ರತವನ್ನ ಆಚರಿಸೋದ್ರಿಂದ ನಮಗೆ ಸಿಗುವ ಫಲವೇನು ಅನ್ನೋದಕ್ಕೆ ಕೂಡ ಒಂದು ಕಥೆ ಇದೆ. ಚಂದ್ರಪ್ರಭಾ ಅನ್ನೋ ಅರಸ ಸತ್ಯ ಧರ್ಮದಲ್ಲಿ ಎತ್ತಿದ ಕೈ. ಇಬ್ಬರು ರಾಣಿಯರನ್ನ ಹೊಂದಿದ್ದ ಅರಸ ಒಮ್ಮೆ ಬೇಟೆಗೆ ಹೋದವನು ವಿಶ್ರಾಂತಿ ಪಡೆಯೋದಕ್ಕೆ ರಮಣೀಯವಾದ ಪ್ರದೇಶವನ್ನ ಅರಸುತ್ತಾ ಹೋದಾಗ ಅಲ್ಲಿ ಕೆಲವು ಅಪ್ಸರ ಸ್ತ್ರೀಯರು ದೇವತಾ ಪೂಜೆ ವ್ರತಾಚರಣೆ ಮಾಡೋದನ್ನ ನೋಡ್ತಾನೆ. ಅವರು ವ್ರತದ ನೇಮ ನಿಷ್ಠೆಯನ್ನ ತಿಳಿಸಿ ಅರಸನ ಕೈಗೆ ಒಂದು ಹಳದಿ ದಾರವನ್ನ ಕಟ್ಟುತ್ತಾರೆ. ಅರಮನೆಗೆ ಬಂದ ಅರಸನ ಬಲದ ಕೈಯಲ್ಲಿದ್ದ ಆ ದಾರವನ್ನ ಹಿರಿಯ ರಾಣಿ ಬಿಚ್ಚಿ ಬಿಸಾಡ್ತಾಳೆ. ಹಾಗೆ ಬಿಸಾಕಿದ ಆ ದಾರ ಒಂದು ಒಣಗಿದ ಗಿಡದ ಮೇಲೆ ಬಿದ್ದು ಆ ಗಿಡ ಚಿಗುರಿ ನಳನಳಿಸಿತಂತೆ.
ಕಿರಿಯ ಪತ್ನಿ ಅದನ್ನ ನೋಡಿ ಆ ದಾರವನ್ನ ತಂದು ಪತಿಯ ಮಾತಿನಂತೆ ವ್ರತವನ್ನ ಆಚರಿಸಿ ಶ್ರೇಯಸ್ಸನ್ನ ಪಡಿತಾಳೆ. ಹಿರಿಯ ರಾಣಿ ಅಸಡ್ಡೆ ಮಾಡಿ ದೂಷಿಸಿದ ಕಾರಣ ಹಲವು ರೀತಿಯ ಕಷ್ಟಗಳಿಗೆ ಈಡಾಗಿ ಗಣೇಶನ ದರ್ಶನಕ್ಕಾಗಿ ತೆರಳಿ ಗೌರಿ ದರ್ಶನ ಸಿಗದೆ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟಾಗ ಈ ಕಠಿಣವಾದ ಸ್ವರ್ಣಗೌರಿ ವ್ರತವನ್ನ ಆಚರಿಸಿ ಮುಕ್ತಿಯನ್ನ ಹೊಂದಿದಳು ಅನ್ನೋ ಕಥೆ ನಮಗೆ ಸ್ಕಂದ ಪುರಾಣದಲ್ಲಿ ಸಿಗತ್ತೆ. ಮುತ್ತೈದೆಯರು ಈ ಗೌರಿ ವ್ರತವನ್ನ ಹದಿನಾರು ವರ್ಷ ಮಾಡಿದರೆ ಪುಣ್ಯ ಫಲ ಸಿಗತ್ತೆ ಅನ್ನೋ ನಂಬಿಕೆ ಇದೆ. ಯಾಕೆಂತಂದ್ರೆ ಶಿವನನ್ನ ಒಲಿಸಿಕೊಳ್ಳುವಾಗ ಗೌರಿ ಕೂಡ, ಅಂದ್ರೆ ಪಾರ್ವತಿ ದೇವಿ ಕೂಡ ಹದಿನಾರು ಬಗೆಯ ಪೂಜೆಗಳನ್ನ ಮಾಡಿದ್ಲು ಅಂತ ನಮಗೆ ಶಿವಪುರಾಣದಲ್ಲಿ ಉಲ್ಲೇಖ ಸಿಗತ್ತೆ. ಜೊತೆಗೆ ಅವಳು ಕೇವಲ ಹದಿನಾರು ಹಣ್ಣುಗಳನ್ನ ಮಾತ್ರ ಸೇವಿಸಿದಳಂತೆ. ಹಾಗೇನೆ ಹದಿನಾರು ವರ್ಷ ಶಿವನನ್ನ ಕುರಿತು ತಪಸ್ಸು ಮಾಡಿದಳು ಅನ್ನೋ ಉಲ್ಲೇಖ ಕೂಡ ನಮಗೆ ಸಿಗತ್ತೆ. ಆ ನಂತರ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಶಿವ ಅವಳನ್ನ ಮದುವೆಯಾದ. ಹಾಗಾಗಿ ಈ ಹದಿನಾರಕ್ಕೆ ಗೌರಿ ಹಬ್ಬದಲ್ಲಿ ಬಹಳನೇ ಮಹತ್ವ ಇದೆ. ಹಾಗಾಗಿ ಗೌರಿ ವ್ರತವನ್ನ ಮಾಡುವವರು, ಈ ಸ್ವರ್ಣಗೌರಿ ವ್ರತವನ್ನ ಮಾಡುವವರು ಹದಿನಾರು ಎಳೆಯ ದಾರವನ್ನ ಹದಿನಾರು ಗಂಟಿನೊಡನೆ ತಮ್ಮ ಮಣಿಕಟ್ಟಿಗೆ ಕಟ್ಟಿಕೊಳ್ಳುವಂತಹ ಸಂಪ್ರದಾಯ ನಮ್ಮಲ್ಲಿದೆ. ಇನ್ನು ಗೌರಿ ಹಬ್ಬದ ವಿಶೇಷತೆ ಅಂತಂದ್ರೆ ಬಾಗಿನ ನೀಡುವ ಕೊಡುವ ಸಂಪ್ರದಾಯ. ವಿಶೇಷವಾಗಿ ಮನೆಯ ಹೆಣ್ಣು ಮಕ್ಕಳಿಗೆ, ತಾಯಿಗೆ, ಮನೆಯ ಅತ್ತಿಗೆ ನಾದಿನಿಯರಿಗೆ ಈ ಮರದ ಬಾಗಿನವನ್ನ ಕೊಟ್ಟು ಗೌರಿಗೆ ಕೊಟ್ಟಂತೆ ಸಂಭ್ರಮಿಸುವುದನ್ನ ನಾವು ಬಹಳಷ್ಟು ಕಡೆ ಕಾಣ್ತೀವಿ. ಏನಿದು ಬಾಗಿನ? ಈ ಬಾಗಿನವನ್ನ ಕೊಡುವ ಸಂಪ್ರದಾಯ ನಮಗೆ ಯಾಕೆ ಬಂತು? ಈ ಬಾಗಿನದಲ್ಲಿ ಇಡುವಂತಹ ವಸ್ತುಗಳು ಯಾವುದು? ಆ ವಸ್ತುಗಳ ಮಹಾತ್ಮೆ ಏನು? ಇವೆಲ್ಲದಕ್ಕೂ ನಮ್ಮಲ್ಲಿ ಉತ್ತರ ಇದೆ. ಆದ್ರೆ ಈ ಮೊರದ ಬಾಗಿನದ ಮಹತ್ವವನ್ನ ಖಂಡಿತವಾಗೂ ನಾವು ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಗೌರಿ ಗಣೇಶ ಹಬ್ಬದ ಸಿದ್ಧತೆ ಜೋರಾಗಿರ್ಬೇಕಲ್ವಾ? ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ ಗೌರಿ ಗಣೇಶ ಬಂದು ಆಗಮಿಸಿ ಕುಳಿತು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನ ನೀಡಲಿ ಅಂತ ಹಾರೈಸ್ತಾ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಈ ಸಂಚಿಕೆಯನ್ನ ಮುಗಿಸೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.